ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಷಯ ಬಂದು Q R code. Q R code ಕಂಡುಹಿಡಿದವರು ಯಾರು? ಇದನ್ನು ಸ್ಕ್ಯಾನ್ಗೆ ಬಳಸಿದ್ದು ಯಾಕೆ ಗೊತ್ತಾ? ಇಂದಿನ ಡಿಜಿಟಲ್ ಯುಗದಲ್ಲಿ ಕ್ಯೂ ಆರ್ ಕೋಡ್ಗಳು ಸರ್ವವ್ಯಾಪಿಯಾಗಿವೆ. ರೆಸ್ಟೋರೆಂಟ್ನ ಮೆನುವಿನಿಂದ ಹಿಡಿದು ಆನ್ಲೈನ್ ಪೇಮೆಂಟರ್ವರೆಗೆ ಈ ಕಪ್ಪು ಬಿಳಿ ಬಣ್ಣದ ಚೌಕಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿವೆ. ಅಂದರೆ ಈ ತಂತ್ರಜ್ಞಾನವನ್ನು ಯಾರು, ಯಾವಾಗ ಮತ್ತು ಹೇಗೆ ಕಂಡುಹಿಡಿದರು ಎಂದು ಯಾರಿಗಾದರೂ ಗೊತ್ತಾ? ಕ್ಯೂ ಆರ್ ಕೋಡ್ನ ಆವಿಷ್ಕಾರದ ಕಥೆಯ ಜಪಾನ್ನ ಆಟೋಮೋಟಿವ್ ಉದ್ಯಮದಿಂದ ಆರಂಭವಾಗಿ ಜಾಗತಿಕ ತಾಂತ್ರಿಕ ಕ್ರಾಂತಿಯಾಗಿ ಮಾರ್ಪಟ್ಟ ಒಂದು ರೋಚಕ ಪಯಣವಾಗಿವೆ. ಕ್ಯೂ ಆರ್ ಕೋಡ್ ಅಂದರೆ ಕ್ವಿಕ್ ರೆಸ್ಪಾನ್ಸ್ ಕೋಡ್. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಪಾನ್ನ ಡೆನ್ಸೋವೇವ್ ಎಂಬ ಕಂಪನಿಯ ಕಂಪನಿಯಿಂದ ಇದನ್ನು ಅಭಿವೃದ್ಧಿಪಡಿಸಲಾಯಿತು. ಡೆನ್ಸೋವೇವ್ ಟೊಯೋಟಾ ಗ್ರೂಪ್ನ ಅಂಗಸಂಸ್ಥೆಯಾಗಿದ್ದು, ಆಟೋಮೋಟಿವ್ ಭಾಗಗಳ ತಯಾರಿಕೆಯಲ್ಲಿ ಪರಿಣತಿಯನ್ನು ಹೊಂದಿದೆ. ಈ ಕೋಡ್ನ ಆವಿಷ್ಕಾರಕ ಮಸಾಹಿರೋ ಹಾರಾ ಡೆನ್ಸೋವೇವ್ನ ಇಂಜಿನಿಯರ್ ಅವರ ತಂಡದೊಂದಿಗೆ ಸೇರಿಕೊಂಡು ಈ ತಂತ್ರಜ್ಞಾನವನ್ನು ರೂಪಿಸಿದರು. ಅಂದರೆ ಈ ಆವಿಷ್ಕಾರದ ಹಿಂದಿನ ಉದ್ದೇಶವೇನಾಗಿತ್ತು ಗೊತ್ತಾ? ಡೆನ್ಸೋವೇವ್ನಲ್ಲಿರುವ ಮಸಾಹಿರೋ ಮತ್ತು ಅವರ ತಂಡವು ಹಳೆಯ ಬಾರ್ಕೋಡ್ಗಳಿಗಿಂತ ವೇಗವಾದ, ಸುಧಾರಿತ ಸಾಧನವನ್ನು ಬಯಸಿತು. ಕ್ಯೂ ಆರ್ ಕೋಡ್ಗಳನ್ನು ಉತ್ಪನ್ನಗಳನ್ನು ಟ್ರ್ಯಾಕ್ ಮಾಡುವುದು ಅಥವಾ ವಸ್ತುಗಳನ್ನು ಗುರುತಿಸುವಂತಹ ವಿಷಯಗಳಿಗೆ ಡೇಟಾವನ್ನು ಸಂಗ್ರಹಿಸಲು ವಿನ್ಯಾಸಗೊಳಿಸಲಾಗಿದೆ. ಇದನ್ನು ಮೊದಲು ಕಾರು ಉದ್ಯಮ ಟೊಯೋಟಾ ವಾಹನ ಭಾಗಗಳನ್ನು ಲೇಬಲ್ ಮಾಡಲು ಮತ್ತು ನಿರ್ವಹಿಸಲು ಬಳಸಿತು. ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಬಲ್ಲ, ವೇಗವಾಗಿ ಸ್ಕ್ಯಾನ್ ಮಾಡಬಹುದಾದ ಮತ್ತು ದೋಷ ನಿರೋಧಕ ತಂತ್ರಜ್ಞಾನವನ್ನು ರಚಿಸುವುದು ಇವರ ಗುರಿಯಾಗಿತ್ತು. ಎರಡು ವರ್ಷಗಳ ಸಂಶೋಧನೆ ಮತ್ತು ಪ್ರಯೋಗದ ನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕ್ಯೂ ಆರ್ ಕೋಡ್ ಅಂತಿಮವಾಗಿ ಪರಿಸ ಪರಿಚಯಿಸಲಾಯಿತು. ಕ್ಯೂ ಆರ್ ಕೋಡ್ ಒಂದು ಟೂ ಡಿ ಕೋಡ್ ಆಗಿದ್ದು, ಇದನ್ನು ಬಾರ್ಕೋಡ್ಗಿಂತ ಗಣನೀಯವಾಗಿ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಬಲ್ಲದು. ಇನ್ನು ಕ್ಯೂ ಆರ್ ಕೋಡ್ಗಳನ್ನು ಯಾವುದೇ ಮೂಲೆಯಿಂದಲೂ ಸ್ಕ್ಯಾನ್ ಮಾಡಬಹುದು. ಇದು ಬಾರ್ಕೋಡ್ಗಳಿಗಿಂತ ದೊಡ್ಡ ಪ್ರಯೋಜನವಾಗಿದೆ. ಅಲ್ಲದೆ ಕ್ಯೂ ಆರ್ ಕೋಡ್ನ ಮೂವತ್ತು ಪರ್ಸೆಂಟ್ ಭಾಗ ಹಾನಿಯಾದರೂ ಅದನ್ನು ಇನ್ನೂ ಸ್ಕ್ಯಾನ್ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಈ ಫೀಚರ್ಸ್ ಕಾರ್ಖಾನೆಯಂತಹ ಕಠಿಣ ಪರಿಸರದಲ್ಲಿ ಅತ್ಯಂತ ಉಪಯುಕ್ತವಾಯಿತು. ಆರಂಭದಲ್ಲಿ ಕ್ಯೂ ಆರ್ ಕೋಡ್ಗಳು ಕೇವಲ ಡೆನ್ಸೋವೇವ್ನ ಆಂತರಿಕ ಬಳಕೆ ಬಳಕೆಗಾಗಿ ರಚಿಸಲಾಗಿತ್ತು. ಆದರೆ ಡೆನ್ಸೋವೇವ್ ಈ ತಂತ್ರಜ್ಞಾನವನ್ನು ನಂತರ ಎಲ್ಲರಿಗೂ ಪರಿಚಯಿಸಲು ನಿರ್ಧರಿಸಿತು. ಸಾವಿರದ ಒಂಬೈನೂರ ತೊಂಬತ್ ತೊಂಬತ್ತರಲ್ಲಿ ಕ್ಯೂ ಆರ್ ಕೋಡ್ನ ಪೇಟೆಂಟ್ ಸಾರ್ವಜನಿಕವಾಗಿ ಬಿಡುಗಡೆ ಮಾಡಲಾಯಿತು. ಇದರಿಂದ ಯಾರಾದರೂ ಉಚಿತವಾಗಿ ಇದನ್ನು ಬಳಸಬಹುದಾಗಿತ್ತು. ಈ ನಿರ್ಧಾರವು ಕ್ಯೂ ಆರ್ ಕೋಡ್ಗಳ ಜಾಗತಿಕ ಹರಡುವಿಕೆಗೆ ಪ್ರಕಾರಣ ಪ್ರಮುಖ ಕಾರಣವಾಯಿತು.
ಎರಡು ಸಾವಿರ ದಶಕದ ಆರಂಭದಲ್ಲಿ ಸ್ಮಾರ್ಟ್ಫೋನ್ಗಳ ಜನಪ್ರಿಯತೆಯೊಂದಿಗೆ ಕ್ಯೂ ಆರ್ ಕೋಡ್ಗಳು ಜಪಾನ್ನಲ್ಲಿ ಜನರ ದೈನಂದಿನ ಜೀವನವನ್ನು ಭಾಗವಾದವು. ವ್ಯಾಪಾರಿಗಳು ಇವುಗಳನ್ನು ಜಾಹೀರಾತು, ಪೇಮೆಂಟ್ ಮತ್ತು ಗ್ರಾಹಕ ಸಂಪರ್ಕಕ್ಕಾಗಿ ಬಳಸಲಾರಂಭಿಸಿದರು. ಸಾವಿರ ಎರಡು ಸಾವಿರದ ಹತ್ತರ ದಶಕದ ವೇಳೆಗೆ ಕ್ಯೂ ಆರ್ ಕೋಡ್ಗಳು ಜಗತ್ತಿನಾದ್ಯಂತ ಹರಡಿದವು, ವಿಶೇಷವಾಗಿ ಏಷ್ಯಾದ ದೇಶಗಳಾದ ಚೀನಾ ಮತ್ತು ಭಾರತದಲ್ಲಿ. ಭಾರತದಲ್ಲಿ ಕ್ಯೂ ಆರ್ ಕೋಡ್ ಬಳಕೆ. ಭಾರತದಲ್ಲಿ U P I, unified payments interface ಜನಪ್ರಿಯವಾದಾಗ ಕ್ಯೂ ಆರ್ ಕೋಡ್ಗಳು ವ್ಯಾಪಕವಾಗಿ ಬಳಕೆಗೆ ಬಂದವು. ರಸ್ತೆ ಬದಿಯ ಅಂಗಡಿಗಳಿಂದ ಹಿಡಿದು ದೊಡ್ಡ ವ್ಯಾಪಾರ ಸಂಸ್ಥೆಗಳವರೆಗೆ ಕ್ಯೂ ಆರ್ ಕೋಡ್ಗಳು ಡಿಜಿಟಲ್ ಪಾವತಿಗಳನ್ನು ಸರಳಗೊಳಿಸಿವೆ. ಕ್ಯೂ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ನಗದು ರಹಿತ ವಹಿವಾಟುಗಳಿಗೆ ಒತ್ತು ನೀಡಿದ್ದರಿಂದ ಕ್ಯೂ ಆರ್ ಕೋಡ್ ಬಳಕೆ ಗಗನಕ್ಕೇರಿತು. ಇನ್ನು ಹೆಚ್ಚಿನ ವಿಷಯಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.